ಅಲ್ಲಿಂದ ಪ್ರಾರಂಭ ಮಾಡ್ತೀನಿ ನಾನು ಯಾವತ್ತೂ ಈಝಿ ರೂಟ್ ತಗೊಂಡೇ ಇಲ್ಲ ಅಂದರು ಹೌದು ಯಾಕಂದರೆ ಫಸ್ಟ್ ಟೈಮ್ ಲಾಂಚ್ನ ಏರ್ಪೋರ್ಟ್ ಹತ್ರ ಹಾಕಿದ್ರು ಸೆಕೆಂಡ್ ಟೈಮ್ ಲಾಂಚ್ ಶೇರ್ಟರಲ್ಲಿ ಹಾಕಿದ್ರು ನಮ್ಮದು ಒಂದು ಏರಿಯಾ ಇದೆ ನಿಮಗೆ ಇಷ್ಟ ಆಗಿ ಬಂದು ಈಝಿ ರೂಟ್ ಬರೋರಿಗೆ ಈಝಿ ಮಾಡಿಕೊಡಿ ಸ್ವಾಮಿ ಬರ್ತಾನೆ ಇರ್ತೀವಿ ಬರ್ತಾನೆ ಇರ್ತೀವಿ ರಿಲೀಸ್ ಆಗೋಗತ್ತೀನಿ ನೆಕ್ಸ್ಟ್ ಟೈಮ್ ಎಲ್ಲರಿಗೂ ನಮಸ್ತೆ ಹೇಳ್ತಾ ಆಫ್ ಕೋರ್ಸ್ ಶಶಾಂಕ್ ಅವರಿಂದ ಸ್ಟಾರ್ಟ್ ಮಾಡ್ತೀನಿ ಭಾಳ ಹಳೆಯ ಪರಿಚಯ ಆ್ಯಂಡ್ ವೆರಿ ಗುಡ್ ಸ್ಟೋರಿ ಟೆಲರ್ ಬಟ್ ಐ ಸ್ಟಿಲ್ ಫೀಲ್ ಅವ್ರ ಪೊಟೆನ್ಷಿಯಲ್ಗೆ ಅವರಿನ್ನೂ ಸಿನಿಮಾ ಮಾಡಿಲ್ಲ ಸೊ ಅದು ಮಾಡ್ತಾ ಇರ್ತಾರೆ ಹಿಟ್ಗಳು ಕೊಡ್ತಾ ಇರ್ತಾರೆ ಬಟ್ ಐ ಡೋಂಟ್ ಥಿಂಕ್ ಐ ವಿಲ್ ಕನೆಕ್ಟ್ ಇಸ್ ಪೊಟೆನ್ಷಿಯಲ್ ಟು ದ ಸಕ್ಸಸ್ ಈಸ್ ಸೋಫ್ ಆಕೆನ್ ಸೊ ಇನ್ನಷ್ಟು ನಾನು ಹೇಳ್ತಾ ಇರೋದು ಪೊಟೆನ್ಷಿಯಲ್ ಅಂತ ಸೊನೆ ಅಸ್ ಅ ಸ್ಟೋರಿ ಟೆಲರ್ ನಿಮ್ಮ ಪೊಟೆನ್ಷಿಯಲ್ಗೆ ಒಂದು ದಿವಸ ಬೆಳಗಿನ ಜನ ಎದ್ದುಬಿಟ್ಟು ಎಲ್ಲ ಕಲಾವಿದರನ್ನ ತಲೆಯಿಂದ ಹೊರಗಡೆ ಹಾಕ್ಬಿಟ್ಟು ಸುಮ್ಮನೆ ನಿಮಗೋಸ್ಕರ ಒಂದು ದಿವ್ಸ ಅವ್ರ ಕತೆ ಬರೀರಿ ಆ ಕತೆ ದ ಬಿಗ್ಗೆಸ್ಟ್ ಹಿಟ್ ಐ ಕಾಮೆಸ್ಟ್ ಮಾಡ್ಕೊಂಡು ಹೋಗಿ ಸೊ ಐ ವಿಷ ಅವಂದು ಬೆಸ್ಟ್ ಸುಶಾಂಕ್ ಅವರೇ ಆಮೇಲೆ ಕೃಷ್ಣ ಅವ್ರ ಬಗ್ಗೆ ಅವರು ಸ್ಪೀಚ್ ಹೇಳಿದ್ರು ಅಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ ಸುದೀಪ್ ಅವರು ಬಹಳ ಈಸಿಯಾಗಿ ಪ್ರೆಷರ್ ಹ್ಯಾಂಡಲ್ ಮಾಡ್ತಾರೆ ಟೀಮ್ ಬೇರೆ ವಿಧಿ ಇಲ್ಲ ನೀವೇನೋ ಹೇಳಿದ್ರೆ ಹಿಟ್ ಮ್ಯಾನ್ ಅಂತ ಕರೆಕ್ಟ್ ಇವ್ರು ಹಿಟ್ ಮಾಡೋದು ಬೇರೆ ಬೆಳಗ್ಗೆ ಆದ್ರೆ ನಾವು ನಿಮ್ಮೆ ನೋಡಿತಾ ಇರ್ತೀವಿ ಇವತ್ ಚೆನ್ನಾಗ್ ಆಡು ಸಾಕು ಇವತ್ತು ಚೆನ್ನಾಗಿ ಸಾಕು ಸಾಕೋದು ಯಾಕಂದ್ರೆ ಹಿಟ್ ಮ್ಯಾನ್ ಯಾವಂತು ಸೆಮಿಫೈನಲ್ ತೊಂಬತ್ತು ಫೈನಲ್ಸ್ ಮನೆ ಕಳಿಸ್ಬಿಡ್ತಾರೆ ಸೊ ಸಿನಿಮಾದಲ್ಲಿ ಥರ ಇವರು ಹಿಟ್ಸ್ ಕೊಟ್ಟಿದ್ದಾರೋ ಈ ಸಲ ಸಿ ಅಲ್ಲಿ ನೀವು ಇಡೀ ಸೆಮಿಫೈನಲ್ ತನಕ ಚೆನ್ನಾಗಿ ಆಡಿಲ್ಲ ಅಂದ್ರೂ ಪರವಾಗಿಲ್ಲ ಸರ್ ದಯವಿಟ್ಟು ಫೈನಲ್ ಚೆನ್ನಾಗಿ ಆಡಿ ಅಷ್ಟಾಗಿ ಆಮೇಲೆ ನೀವು ಇನ್ನೊಂದು ಹೇಳಿದ್ರು ಅವರ ಹತ್ರ ಮಾತಾಡ್ತಾ ಹೇರ್ ಸ್ಟೈಲ್ ಬಗ್ಗೆ ಮಾತಾಡಿದ್ರಿ ಕರೆಕ್ಟ್ ಈ ಸಲ ಇವ್ರು ಇದೇ ತರ ಆಡಿ ಫೈನಲ್ಸಿಗೆ ಕರ್ಕೊಂಡು ಮನೆಗೆ ವಾಪಸ್ ಕರ್ಕೊಂಡ್ರೆ ಸತ್ವಾಗ್ಲೂ ಹೇಳ್ತೀನಿ ನಾನು ಶಶಾಂಕರ ನೆಕ್ಸ್ಟ್ ಮೇಲೆ ತಲೆಯಲ್ಲಿ ಏನು ಅಂತ ಇದು ಬೇಡದಾಗ ಏನಪ್ಪ ಹಿಟ್ ಮಾಡಿ ಪ್ರೆಷರ್ ಸ್ವಲ್ಪ ನೀವು ತಗೊಳ್ಳಿ ಅಲ್ಲಿ ಚೆನ್ನಾಗಿ ಅವ್ರ ಏನು ಸಕ್ಸಸ್ನ ತೊಗೊಂಡು ನನ್ನ ತಲೆ ಕಟ್ತಾ ಆಲ್ ಸಾವೆಲ್ಲಾಗಿ ಐ ಥಿಂಕ್ ಸಕ್ಸಸ್ ಕಮ್ಸ್ ಬಿಕಾಸ್ ವಂಡರ್ಫುಲ್ ಟೀಮ್ ಈಸ್ ಅ ವಂಡರ್ಫುಲ್ ಡೈರೆಕ್ಟರ್ ಆ್ಯಂಡ್ ಅವರು ಪ್ರತಿ ಸಲ ಒಂದು ಆ್ಯಂಡ್ ಕೃಷ್ಣ ಅವ್ರು ಹೇಳಿದ್ದು ಕರೆಕ್ಟ್ ಶಶಾಂಕ್ ಕೆನ್ ನೆಮ್ಮ ಮೇಕ್ ಅ ಬ್ಯಾಡ್ ಫುಲ್ ವಂಡರ್ಫುಲ್ ಮೇಕರ್ ಬಟ್ ಹೌ ಬ್ಯೂಟಿಫುಲ್ ಆರ್ ಹೌ ಬಿಗ್ಗೆಸ್ಟ್ ಸಕ್ಸಸ್ ಅನ್ನೋದು ಪ್ರತಿ ಸಿನಿಮಾದ ವೇರಿ ಆಗ್ತಾ ಇರುತ್ತೆ ಬಟ್ ದಟ್ ಡಸನ್ ಮೇಕ್ ಹಿ ಮೆಸ್ಟ್ ಸೂಪರ್ ಸೊ ಹೋದ್ ಸಿನಿಮಾನು ಅವರ ಪೊಟೆನ್ಶಿಯಲ್ ಅಲ್ಲಿ ಸಕ್ಸಸ್ ಆಗಿದೆ ಐ ಆಮ್ ಜಸ್ಟ್ ಬಿನ್ ಲಕ್ಕಿ ದಟ್ ಐಮ್ ದೇರ್ ಐಮ್ ಆ ಲಕ್ಕಿ ಐ ಆಮ್ ಲಕ್ಕಿ ಐ ಆಮ್ ಹಿಯೋರ್ ಟು ಡೇ ಟು ಸೊ ವಿಷಯ ಆಲ್ ಅಸ್ಟ್ ನಿಮಗೆ ಬರ್ಬೋದು ಆ್ಯಂಡ್ ಬರ್ಬೇಕಾದ್ರೆ ಇವ್ರು ಹೇಳಿದ್ರು ಅರ್ಜುನ್ ಜನ್ಯ ಅವರು ಮ್ಯೂಸಿಕ್ ಡೈರೆಕ್ಟರ್ ಅಂತ ಅಲ್ಲೇ ಗೊತ್ತಿತ್ತು ಅವ್ರು ಬರೋಲ್ಲ ಅಂತ ಅಲ್ಲಾಗತ್ತೆ ಬೆಳೀತಾ ಬೆಳೀತಾ ಆಗುತ್ತೆ ನಮ್ಮ ಅರ್ಜುನ್ ಎಲ್ಲ ಕಡೆ ಇರ್ತಾರೆ ಈಗ ಎಸ್ಪೆಷಲಿ ಪ್ರೇಮ್ ಪಿಕ್ಚರ್ ಮಾಡ್ಬೇಕಲ್ಲ ಬೇರೆ ಕಡೆ ಎಲ್ಲೂ ಹೋಗಕ್ಕೆ ಸಾಧ್ಯವೇ ಇಲ್ಲ ಸುಪ್ರೀತ್ ಅವರು ಒಂದು ಮಾತು ಹೇಳಿದ್ರು ಈ ಸಿನಿಮಾ ಹಾಡು ಕೇಳಿದ ತಕ್ಷಣ ನಾನು ಫೋನ್ ಹಾಕ್ತೆ ದಯವಿಟ್ಟಿದ್ದು ನಾನೇ ರಿಲೀಸ್ ಮಾಡ್ಕೊಡ್ತೀನಿ ಅಂತ ಯಾಕಂದ್ರೆ ಪಾಪ ಅವರು ಪ್ರೊಡ್ಯೂಸ್ ಮಾಡ್ತಾರೆ ಅಂದ್ರೆ ರಿಲೀಸ್ ಆಗ್ತಾನೆ ಇಲ್ವಲ್ಲ ಫೈನಲ್ ಆಗಿ ಏನು ಅಲ್ಲಿ ಕುತ್ಕೊಂಡಾಗ ಒಂದು ಡೇಟ್ ಹೇಳಿದ್ರು ಫೈನಲ್ ಆಗಿ ಅದು ರಿಲೀಸ್ ಮಾಡ್ತಾ ಇದೀವಿ ಆ ಡೇಟ್ ಏನೋ ಮುಂದಿನ ಸಾಂಗ್ ಏನು ಅನೌನ್ಸ್ ಮಾಡ್ತಾ ಇದ್ರು ಮುಂದಿನ ಸಾಂಗ್ ಅಲ್ಲಿ ಅವರು ಅನೌನ್ಸ್ ಮಾಡ್ತಾ ಇರೋದು ಅದಕ್ಕೂ ಹೇಳಿದೆ ನಾನು ಬಹಳ ಧೈರ್ಯದಲ್ಲಿ ಮಾಡ್ತಾ ಇದ್ದಾರೆ ಯಾಕಂದ್ರೆ ಪ್ರೇಮ್ ಅವರು ಇದ್ದಕ್ಕಿದ್ದಂಗೆ ಇಲ್ಲ ನಾನು ಮುಂದಿನ ವರ್ಮಾಲಕ್ಷ್ಮಿ ಬರ್ತೀನಿ ಅಂತ ಹೇಳಿದ್ರು ಹೇಳ ಸೊ ಶಶಾಂಕ್ ಅವರೇ ಸುಪ್ರೀತ್ ಅವ್ರು ಹೇಳಿದಾಗ ದಯವಿಟ್ಟು ಎರಡು ಮೂರು ಸಿನ್ಮಾ ಮಾಡ್ತಾರೆ ಇಲ್ಲಾಂದ್ರೆ ಅವ್ರು ಖಾಲಿ ಕೂತಿರ್ತಾರೆ ಅವರು ನಿರ್ಮಾಣ ಮಾಡಿದಂಥ ಸಿನ್ಮಾ ಬರೋ ಬರೋಬೇಕಂದ್ರೆ ಇವೆಲ್ಲ ಸಿನ್ಮಾ ಮಾಡ್ತಾನೆ ಇರ್ಬೋದು ಬಟ್ ಎನಿ ವೇ ಕಮಿಂಗ್ ಟು ದ ಪಾಯಿಂಟ್ ಸುಪ್ರೀತ್ ಇಸ್ ಅಮ್ ವಂಡರ್ಫುಲ್ ವಂಡರ್ಫುಲ್ ಬಾಯಿಂಟ್ ನನಗೆ ಬಹಳ ಬೇಕಾದಂಥ ವ್ಯಕ್ತಿ ಆ್ಯಂಡ್ ಅವ್ರ ಕೈಯಲ್ಲಿ ಸಿನ್ಮಾ ಬಹಳ ಸೇಫ್ ಆಗಿರುತ್ತೆ ಸೊ ಯು ಕೊಲಾಬ್ರೇಟೆಡ್ ದ ರೈಟ್ ಹ್ಯಾಂಡ್ಸ್ ಅಂತ ಹೇಳ್ತಾರೆ ಗೇನ್ ಕಮಿಂಗ್ ಬ್ಯಾಕ್ ಟು ಅರ್ಜುನ್ ಅರ್ಜುನ್ ಇರೋ ಕಡೆ ಸೌಂಡ್ ಇದ್ದೇ ಇರುತ್ತೆ ಆ್ಯಂಡ್ ಸೌಂಡ್ ಇರೋ ಕಡೆ ಇದ್ದೇ ಇರುತ್ತೆ ಸೊ ಐ ವಿಶ್ ಯು ಆಲ್ ಆಫ್ ಯು ಆರ್ ದ ವೆರಿ ಬೆಸ್ಟ್ ಆನ್ ಪ್ರೊಡ್ಯೂಸರ್ಸ್ ಅ ವಿಶ್ಯು ಬೇಸ್ ಸರ್ ಅಂಡ್ ಮನೀಷ ಕನ್ನಡ ಚಿತ್ರರಂಗಕ್ಕೆ ಬಹಳ ಒಳ್ಳೆಯ ಸ್ವಾಗತವನ್ನು ಸಿಕ್ಕಿದ್ದೆ ನಿಮಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ನೀವು ಮಾತಾಡಿದಂಥ ಒಂದು ಬಹಳ ಚಿಕ್ಕಟ್ಟಿನ ಕ್ಲೀನ್ ಕನ್ನಡ ಮಾತಾಡಿದ್ರೆ ಬಹಳ ಖುಷಿಯಾಯಿತು ಅವಿಷ್ಯೂ ಸರ್ ಓಕೆ ಮಾಧ್ಯಮ ಮಿತ್ರರಿಗೂ ನನ್ನ ನಮಸ್ತೆ ಅಂತ ಹೇಳ್ತಾ ಫೈನಲ್ ಆಗಿ ತುಂಬಾ ಇಲ್ಲ ಈ ಶಶಾಂಕಿ ಸಿನಿಮಾ ಮಾಡಕ್ ಹಂಡ್ರೆಡ್ ಪರ್ಸೆಂಟ್ ಒದ್ದಾಡಿತ್ತ ಬಿಕಾಸ್ ಆ ಅಲ್ಲಿ ಬೇಕಾಗಿರೋ ಒನ್ ಪರ್ಸೆಂಟ್ ಅಂಶ ಕೃಷ್ಣನಲ್ಲಿ ಇಲ್ಲ ಅವರಲ್ಲಿ ಏನು ಇಲ್ಲ ಕ್ರಿಕೆಟ್ ಆಡ್ತಾರೆ ಊಟ ಮಾಡ್ತಾರೆ ಸಿನಿಮಾ ಮಾಡ್ತಾರೆ ಮನೆಗೆ ಹೋಗ್ತಾರೆ ಅವ್ರ ಮನೆಗೆ ಹೋಗ್ತಾರೆ ಸೊ ಏನು ಇರೋ ವ್ಯಕ್ತಿನ ಕರ್ಕೊಂಡು ಬಂದ್ರೆ ಬಹಳ ನಾವೆಲ್ಲ ಅವ್ರನ್ನ ಕರೆಯೋದೇ ಕ್ಲೀನ್ ಕೃಷ್ಣಪ್ಪ ಅಂತ ಕರೀತಾ ಇರ್ತೀವಿ ಅವ್ರನ್ನ ಕರ್ಕೊಂಡು ಈ ತರ ಟೈಟ್ ಇಡ್ಬೇಕಾದ್ರೆ ಒಬ್ಬ ವ್ಯಕ್ತಿಗೆ ತುಂಬಾ ಬೇಕು ಅಂಡ್ ಒಬ್ಬ ನಿರ್ದೇಶಕ ಎಷ್ಟು ಕಷ್ಟ ಪಟ್ಟಿರ್ತಾನೆ ಒಬ್ಬ ಮನುಷ್ಯರನ್ನ ಕರ್ಕೊಂಡೋಗಿ ಬ್ರಾಟ್ ಮಾಡೋದಕ್ಕೆ ಅನ್ನೋದಕ್ಕೆ ಯಾಕೆ ಅದ್ರಲ್ಲಿ ಒಂದಿದೆ ಆ ಕೃಷ್ಣ ದುಡ್ಡು ನೋಡ್ತಾರ ಅದೊಂದಿದೆ ಅವರಲ್ಲಿ ಅದೊಂದು ಬಿಟ್ಟರೆ ಏನೇ ಸಿಗರೇಟ್ ಯಾವ್ದು ಸೂಟ್ ಆಗಲ್ಲ ಅವ್ರಿಗೆ ಸೊ ಐ ವಿಶ್ ಯಮ್ ಆಲ್ಸೋ ಆಲ್ ದ ವೆರಿ ಬೆಸ್ಟ್ ಈಸ್ ಅ ವಂಡರ್ಫುಲ್ ವಂಡರ್ಫುಲ್ ಬಾಯ್ ಆ್ಯಂಡ್ ವೆರಿ ಹಾರ್ಡ್ ವರ್ಕಿಂಗ್ ಆನ್ ಆ್ಯಂಡ್ ಆಫ್ ಗ್ರೌಂಡ್ ಅಂಡ್ ನನಗೆ ಬಹಳ ಬಹಳ ಫೇವ್ರೆಟ್ ವ್ಯಕ್ತಿ ಯಾಕೆಂದ್ರೆ ಹೀಸ್ ಅ ವೆರಿ ಹೀಸ್ ಅ ವೆರಿ ಪ್ಯೂರ್ ಮ್ಯಾನ್ ಫೋರ್ ಹಾರ್ಟ್ ಸೊ ಐ ವಿಶ್ ಯೂ ಕೃಷ್ಣ ಆಲ್ ವೆರಿ ಬೆಸ್ಟ್ ಅದೇ ಥ್ಯಾಂಕ್ಸ್ ಫೋರ್ ಹರಿಂಗ್ಲಿ ಹಿಯರ್ ಅಂಡ್ ಸುಶಾಂತ್ ನಿಮ್ಮ ಒಳ್ಳೆ ತಲೆಕ್ಕೆ ನಾವು ಪದೇ ಪದೇ ತಲೆ ಬಾಗಕ್ಕಾಗಲ್ಲ ನೆಕ್ಸ್ಟ್ ಟೈಮ್ ಹತ್ತಿರದಲ್ಲಿ ಹಾಕೊಳ್ಳಿ ಇಷ್ಟು ದೂರ ಓಡಾಡದಕ್ಕಾಗಲ್ಲ ನನಗೆ ಇಲ್ಲಿಂದ ಮತ್ತೆ ಬಿಗ್ ಬಾಸ್ಗೆ ಹೋಗ್ಬೇಕು ಎಲ್ಲೋ ಇದೆ ಅದು ಓಕೆ ಹ್ಯಾವ್ ಸಮ್ ಲವ್ ಟುವರ್ಡ್ಸ್ ಅಸ್ ಆಲ್ಸೋ ಸರ್ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್